ಮಾತೆಗೆ, ನಿಸರ್ಗ ಮಾತೆಗೆ, ನಿಸರ್ಗ ಮಾತೆಗೆ, ನಿಸರ್ಗ ಮಾತೆಗೆ, ಭೂಮಿ ತಾಯಿಗೆ, ಭೂಮಿ ತಾಯಿಗೆ, ಭೂಮಿ ತಾಯಿಗೆ. बोलो ಸಸ್ಯಾಹಾರ ಜಗತ್ ಕಿ, बोलो ಸಸ್ಯಾಹಾರ ಜಗತ್ ಕಿ, बोलो ಪಿರಮಿಡ್ ಜಗತ್ ಕಿ, बोलो ಪಿರಮಿಡ್ ಜಗತ್ ಕಿ, बोलो ಧ್ಯಾನ ಜಗತ್ ಕಿ, बोलो ಧ್ಯಾನ ಜಗತ್ ಕಿ. ಜೈ ಹೋ Patriji, ಜೈ ಹೋ Patriji.
ಪ್ರಪ್ರಥಮವಾಗಿ ನಮ್ಮೆಲ್ಲರ ಆಧ್ಯಾತ್ಮಿಕ ಗುರುಗಳಾದಂತಹ ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರಿಜಿಯವರಿಗೂ ಗುರುಮಾತಾ ಸ್ವರ್ಣಮಾಲಾ ಪತ್ರಿ ಅಮ್ಮನವರಿಗೂ ನಮ್ಮ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಈ ಒಂದು 11 ದಿನಗಳ ಬೃಹತ್ ಮಹಾಕರಣ ಸಸ್ಯಾಹಾರ ಜನಜಾಗೃತಿ ಜಾಥಾ ಡಾಕ್ಟರ್ ಸುಮಂಗಳ ಸಾಲಿಮಠ್ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ಸತತ ಐದನೇ ವರ್ಷಕ್ಕೆ ನಾವು ಕಾಲಿಡುತ್ತಿದ್ದೇವೆ. ಈ ಮೊದಲು ನಾವು 2018ರಲ್ಲಿ ರಾಮನಗರ ಜಿಲ್ಲೆ, 2019ರಲ್ಲಿ ತುಮಕೂರು ಜಿಲ್ಲೆ, 2022-23ರಲ್ಲಿ ಹುಬ್ಬಳ್ಳಿ ಧಾರವಾಡ, 2023ರಲ್ಲಿ ಹಾಸನ ಜಿಲ್ಲೆ ಹಾಗೂ ಈಗ 2024 ನಾವು ಮಂಡ್ಯ ಜಿಲ್ಲೆಯಲ್ಲಿ ಈ ಒಂದು ಪತ್ರೀಜಿ ಅಮ್ಮನವರ ಒಂದು ಮಾರ್ಗದರ್ಶನದಲ್ಲಿ ಮಂಡ್ಯ ಜಿಲ್ಲೆಯಾದ್ಯಂತ ಈ ಒಂದು ಬೃಹತ್ ಮಹಾಕರಣ ಸಸ್ಯಾಹಾರ ಜನಜಾಗೃತಿ ಜಾಥಾಗಳನ್ನು ಹಮ್ಮಿಕೊಂಡಿದ್ದೇವೆ.
ಅಂದರೆ ಇವತ್ತಿನ ಕಾರ್ಯಕ್ರಮ ನಮ್ಮಲ್ಲಿ ಯಾವಾಗಲೂ ಈ ಥರ ಕಾರ್ಯಕ್ರಮಗಳಲ್ಲಿ ನಡೆದಿರೋಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಇವತ್ತು ನಮ್ಮಲ್ಲಿ ಬಂದು ಈ ಕಾರ್ಯಕ್ರಮಗಳನ್ನು ಹೊಸ ಹೊಸದಾಗಿ ಜನಗಳನ್ನ ಒಂದು ಅಭಿವೃದ್ಧಿಪಡಿಸಲಿಕ್ಕೆ, ಜನಗಳನ್ನ ಒಂದು ಇಂಪ್ರೂವ್ ಮಾಡಲಿಕ್ಕೆ ಮತ್ತು ಜ್ಞಾನೋದಯನ ಕೊಡಲಿಕ್ಕೆ ಈ ಥರ ಜನಗಳು ಯಾರೂ ಇಲ್ಲ ಇಲ್ಲಿ. ಈಗ ಇವು ಹೊರಗಡೆಯಿಂದ ಬಂದು ಇವಾಗ ನಮ್ಗೆ ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗ ಮಾಡಬೇಕು ಈಗ ಮಾಡಬೇಕು ಅಂತ ಹೇಳೋದನ್ನ ನಾವು ಭಾಳ ಯೋಚನೆ ಮಾಡಬೇಕು. ಈಗ ಅಷ್ಟು ದೂರ ಹುಬ್ಬಳ್ಳಿ ಕಡೆಯಿಂದ ಬಂದು ಇಲ್ಲಿ ನಮ್ಮ ಜನಜಾಗೃತಿನಲ್ಲಿ ಈ ಥರ ಈಗ ಮಾಡಬೇಕು, ಈಗ ಹೋಗ್ಬೇಕು ಅಂದರೆ ನಮ್ಮ ಒಳ್ಳೆ ಇದಕ್ಕೆ ಆತ್ಮಶಾಂತಿ ಸಿಗಬೇಕು, ಈ ಥರ ಒಳ್ಳೆ ಕಾರ್ಯಕ್ರಮ ನಡಿಬೇಕು ಅಂತ ಎಲ್ಲ ಕಾರ್ಯಕ್ರಮಗಳನ್ನು ಹೇಳಿ ಇವರೆಲ್ಲ ಕಡೆ ಬಂದು ಈಗ ಮಂಡ್ಯ ಜಿಲ್ಲೆನಲ್ಲಿ ಮದ್ದೂರು, ಮಳವಳ್ಳಿ, ಇಡೀ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಪೂರ್ತಿ ಪ್ರತಿಯೊಂದು ತಾಲೂಕಿನಲ್ಲೂ ಇವರು ವಿಸಿಟ್ ಮಾಡಿ ಇಂಥ ಕಾರ್ಯಕ್ರಮಗಳನ್ನು ಒಳ್ಳೆ ಒಳ್ಳೊಳ್ಳೆ ರೂಪದಲ್ಲಿ ಒಳ್ಳೆ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಂಡು ಇವೆಲ್ಲ ಮಾಡ್ತಾ ಇದ್ದಾರೆ.
ಮೈತ್ರಿ ಧ್ಯಾನ ಅಂತಂದಾಗ ಇಡೀ ಸಮಾಜಕ್ಕೆ ಎಲ್ಲ ನಮ್ಮನ್ನು ಯಾರು ವಿರೋಧಿಸ್ತಾರೋ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತಕ್ಕಂಥದ್ದು ಧ್ಯಾನದ ಉದ್ದೇಶ. ಅದು ನಮ್ಮ ಪಕ್ಕದ ಮನೆಯಲ್ಲೇ ಇರ್ತಾರೆ ಶತ್ರುಗಳು, ಸದಾ ಸಣ್ಣ ಪುಟ್ಟದಕ್ಕೂ ಜಗಳ ಆಡ್ತಾ ಇರ್ತಾರೆ. ನಮ್ಮ ಬಂಧುಗಳೇ ಅಲ್ಲೇ ಇರ್ತಾರೆ. ನಾವು ಹೇಳ್ತೀವಿ ನನ್ನವರಿಗಿಂತ ಅನ್ನಿಗರು ವಾಸಿ ಅಂತ. ನನ್ನ ಬಂಧುಗಳಿಗಿಂತಲೂ ಅನ್ನಿಗರೇ ನಮ್ಮನ್ನು ಹೆಚ್ಚು ಇಷ್ಟಪಡುವುದನ್ನು ನಾವು ಸಮಾಜದಲ್ಲಿ ನೋಡ್ತೀವಿ. ನನ್ನವರೇ ನಮಗೆ ಶತ್ರುಗಳಾಗಿ ಏಕಾಂಗಿ ಕುಟುಂಬಗಳು ಇವತ್ತಾಗಿದ್ದಾವೆ. ಇವಕ್ಕೆಲ್ಲ ಕಾರಣ ಇವತ್ತು ಮನುಷ್ಯನ ದುರಾಸೆಗಳಿಂದ, ಆಸೆಯಿಂದ, ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಜೀವನ ಮಾಡುವಂಥ ಪರಿಸ್ಥಿತಿಯಿಂದ ನಾವು ಧ್ಯಾನವನ್ನ ಬಿಟ್ಟಿದ್ದೀವಿ. ಈಗ ಧ್ಯಾನ ತುಂಬ ಅವಶ್ಯಕತೆ ಇದೆ. ಅಂದರೆ ಪ್ರತಿ ಜೀವಿಗಳು ಈ ಲೋಕದಲ್ಲಿ ಸುಖಕ್ಕೆ ಆಸೆಗೋಸ್ಕರನೇ ಬರ್ತವೆ ಅಂತೇಳಿ ಗೌತಮ ಬುದ್ಧರು ಹೇಳಿದ್ದಾರೆ.
ಮನಸ್ಸು ಶಾಂತಿ ಬೇಕು ಅಂದರೆ ಧ್ಯಾನಕ್ಕೆ ಹೋಗ್ಬೇಕು. ಧ್ಯಾನದಲ್ಲಿ ಎಲ್ಲ ತಿಳುವಳಿಕೆ, ನಮ್ಮ ಮನಸ್ಸು ಶಾಂತಿ ಹೆಂಗಿರಬೇಕು, ನಾವು ಮನಸ್ಸನ್ನ ಹೆಂಗೆ ಕೇಂದ್ರೀಕರಣ ಮಾಡ್ಕೋಬೇಕು, ನಮ್ಮ ಜೀವನದಲ್ಲಿ ಹೆಂಗೆ ಅಳವಡಿಸ್ಕೋಬೇಕು ಅನ್ನೋದು ಇದು. ನಮ್ಮ ಈಗ ತಾಲೂಕಿನಲ್ಲಿ ರವಿ ಅಣ್ಣವರು ಒಂದು ಪಿರಮಿಡ್ ಕಟ್ಸವ್ರೆ. ಅದರಲ್ಲಿ ಎಲ್ಲ ಶಾಂತಿ, ಅದ್ರೊಳಗಡೆ ಹೋದರೆ ಏನೋ ಒಂದು ಭಾವನೆ ಬರ್ತದೆ ನಮಗೆ, ಒಳ್ಳೆಯ ಭಾವನೆ ಬರ್ತದೆ. ನೆಮ್ಮದಿ ಜೀವನ ಮಾಡಬೇಕು ಅಂದರೆ ಈ ಧ್ಯಾನಕ್ಕೆ ಪತ್ರಿಜಿಯವರು ಕೊಡುಗೆ ನಮಗೆ ಭಾಳ ಅಪಾರವಾಗಿದೆ.
ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೆ ನಮಸ್ತೆ. ನಾನು ಸತತ 10 ವರ್ಷದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೇನೆ. ಧ್ಯಾನ ಮಾಡೋದ್ರಿಂದ ಮನಸ್ಸಿನ ಏಕಾಗ್ರತೆ ಹೆಚ್ಚಾಗುತ್ತೆ. ಮುಂದಿನ ಆಲೋಚನೆ ಏನ್ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಧ್ಯಾನ ಮಾಡೋದ್ರಿಂದ ಸಾಧಿಸ್ಬೋದು. ಪ್ರತಿದಿನ ಮಾಡ್ಬೇಕು. ಈಗಲೂ ಕೂಡ ನಾನು ಪ್ರತಿದಿನ ಅರ್ಧ ಗಂಟೆ ಧ್ಯಾನ ಮಾಡ್ತೀನಿ.
ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಗುರುಗಳಿಗೂ ಹಾಗೂ ಗುರುಮಾತೆ ಸ್ವರ್ಣಮಾಲ ಪತ್ರಿ ಅಮ್ಮನವರಿಗೂ ನನ್ನ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇಲ್ಲಿಯವರೇ ಆದ ಮತ್ತು ನಮಗೆಲ್ಲರಿಗೂ ಸಹಕರಿಸುತ್ತಿರುವ ಈ ಒಂದು ಅದ್ಭುತವಾದ ಮತ್ತು ವಿಶೇಷತೆಯುಳ್ಳ ಹಾಗೂ ಪ್ರತಿಯೊಬ್ಬರಿಗೂ ಅವಶ್ಯಕತೆಯುಳ್ಳ ಈ ಒಂದು ವಿಶ್ವ ಕಲ್ಯಾಣ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಸಿ ನೆಡೋ ಕಾರ್ಯಕ್ರಮದ ಮುಖಾಂತರ ಧ್ಯಾನ ಪ್ರಚಾರ ಮತ್ತು ಮಹಾಕರುಣ ಸಸ್ಯಾಹಾರ ಜನಜಾಗೃತಿ ಜಾಥಾವನ್ನ ಅದಕ್ಕೆ ಸಹಕರಿಸುತ್ತಿರುವಂತ ನಮ್ಮ K.R ಪೇಟೆಯ ಬಸವೇಗೌಡ ಸರ್ ಆಗಿರ್ಬೋದು, ಆಮೇಲೆ ವೀರಭದ್ರಯ್ಯ ಸರ್, ಸ್ವಾಮಿಗೌಡ ಸರ್ ಮತ್ತು ಯುವ ಪೀಳಿಗೆ ನಮ್ಮ ಅಲ್ಲಮ ಪ್ರಭು ಅವರಿಗೂ ನಮ್ಮ Patriji Vegetarian ಮೂವ್ಮೆಂಟ್ ವತಿಯಿಂದ ಹಾಗೂ ಕರ್ನಾಟಕದ ಎಲ್ಲ ಪಿರಮಿಡ್ ಮಾಸ್ಟರ್ಗಳ ವತಿಯಿಂದ ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಆತ್ಮ ಬಂಧುಗಳ ವತಿಯಿಂದ ನಾನು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸ್ವೀಕರಿಸುತ್ತೇನೆ.
ಈಗ ತಾನೇ ಹೇಳಿದರು ವೀರಭದ್ರಯ್ಯ ಸರ್, ತುಂಬ ಸೊಗಸಾಗಿ ಹೇಳಿದರು. ಅಂದರೆ ಪ್ರಸ್ತುತ ವರ್ತಮಾನದಲ್ಲಿ ಏನು ನಡೀತಾ ಇದೆ, ಏನು ಬೇಕಾಗಿದೆ, ಯಾವುದರ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ತುಂಬ ಸೊಗಸಾಗಿ ಹೇಳಿದರು. ಅದರಲ್ಲೂ ಯುವ ಪೀಳಿಗೆ ನಾನೇನು ಹೇಳಬೇಕು, ನನ್ನ ಹಾರಾಟವೂ ಅದೇ. ಸೊ ನಾ ಎಲ್ಲ ನನ್ನ ಚಾನಲ್ದಲ್ಲಿ ಹೇಳ್ತಾ ಇರ್ತೀನಿ, ಮೇನು ಯುವ ಪೀಳಿಗೆಗೆ ಈ ಒಂದು ಜ್ಞಾನ ಬೇಕು ಅಂತ. ನನ್ನ ಒಂದು ಮನಸ್ಸಿನ ಅನಿಸಿಕೆಗಳನ್ನು ಅವರು ಇವತ್ತು ಬಹು ವಿಸ್ತಾರವಾಗಿ ತಿಳಿಸ್ಕೊಟ್ರು, ಯೂತ್ಸ್ಗೆ ಬೇಕು ಅಂತ. ಯಾಕೆ ಅಂತಂದರೆ ಅದನ್ನು ಇನ್ನೊಂದು ವಿಷಯ ಹೇಳಿದರು, ಇನ್ನು ಇವತ್ತು ಭೂಮಿ ಇಷ್ಟೊಂದು ಸಮತೋಲನದಲ್ಲಿ ಇದೆ ಅಂತಂದರೆ ಎಲ್ಲ ಒಂದು ಯೋಗಿಗಳು, ಶರಣರು, ಈ ಸನ್ಯಾಸಿಗಳಾಗಲಿ ಯಾರೇ ಆಗಲಿ ಈ ಒಂದು ವಿಶ್ವ ಕಲ್ಯಾಣಕ್ಕಾಗಿ ಏನವರು ಸಾಧನೆ ಮಾಡ್ತಾ ಇದ್ದಾರೆ, ಅವರೆಲ್ಲರ ಒಂದು ಪರಿಶ್ರಮದಿಂದ ಇಷ್ಟು ಈ ಒಂದು ಭೂಮಿ ಇನ್ನೂ ಸಮತೋಲನದಲ್ಲಿದೆ ಅಂತ. ಅದಕ್ಕೆ ಪತ್ರೀಜಿಯವರು ಆ ಮಹಾಕಾರಣ ಚೇತನ ಈ ಭೂಮಿ ಮೇಲೆ ತೆಗೆದುಕೊಂಡು ಬಂದಿದೆ. ಆಧ್ಯಾತ್ಮಿಕತೆ ಅಂದರೆ ಸನ್ಯಾಸಿಗಳಿಗೆ ಅಲ್ಲ, ತಪಸ್ವಿಗಳಿಗೂ ಅಲ್ಲ, ಶರಣರಿಗೂ ಅಲ್ಲ, ಯೋಗಿಗಳು, ಅವರಗಳ ಜೊತೆಗೆ ಈ ಭೂಮಿಯ ಮೇಲೆ ಜೀವಿಸುವ ಪ್ರತಿಯೊಬ್ಬರಿಗೂ ಈ ಆಧ್ಯಾತ್ಮಿಕತೆಯ ಅವಶ್ಯಕತೆ ಇದೆ.
Hi masters, Patriji Vegetarian Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಡಿಸಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.